ಹಾಯ್ ಹಲೋ ನಮಸ್ತೆ, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಲ್ಲ ಒಂದು ಕಪ್ಪು, ಒಂದು ಸ್ವಲ್ಪ ಒಂದು ಏಲಕ್ಕಿ ಪುಡಿನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಲೀಟರ್ ಹಾಲಿಗೆ ಒಂದು ಕಪ್ಪು ಬೆಲ್ಲ ಮತ್ತು ಏಲಕ್ಕಿನ ನಾನು ಸೇರಿಸ್ತಾ ಇದ್ದೀನಿ. ಈ ಒಂದು ಹಾಲಿಗೆ ಯಾವುದೇ ಕಾರಣಕ್ಕೂ ನೀರು ಹಾಕಿ ಹಾಕಕ್ಕೆ ಹೋಗಬಾರ್ದು, ನೀರಿನ ಅಂಶ ಇರಬಾರ್ದು, ಒಂದು ಹನಿ ಕೂಡ ನೀರು ಇದಕ್ಕೆ ಹಾಕಿರಬಾರ್ದು. ನಾನು ಆಲ್ರೆಡಿ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಬಿಸಿ ಹಾಕೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಹಾಲಿಗೆ ಈಗ ಬೆಲ್ಲ ಸೇರಿಸ್ಕೊಂಡು ಬೆಲ್ಲ ಕರ್ಕೋವರೆಗೂ ಸ್ಪೂನ್ಲೇ ನಾವು ತಿರುಗಿಸ್ತಾ ಇರಬೇಕು. ಬೆಲ್ಲ ಕರಗಿದಾದಮೇಲೆ ನಾವು ಈ ಗೀ ಬಾಲನ್ನು ಹಾಲಿಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಕು. ಈ ಗೀ ಬಾಲನ್ನು ಹಾಕೋದ್ರಿಂದನೇ ಗಿಣ್ಣ ಆಗೋದು. ಇದು ಹಸು ಹಾಕಿದ್ದು, ಹಸು ಕರು ಹಾಕಿದ್ದು ಫಸ್ಟ್ನೇ ಹಾಲನ್ನು ಗೀ ಬಾಲ್ ಅಂತೇಳಿ ಹೇಳ್ತಾರೆ. ಈ ಹಾಲನ್ನು ನಾನೀಗ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀರು ಬಿಸಿ ಹಾಕ್ತಾ ಬಂತು. ನಾನೀಗ ಆ ಸ್ಟ್ಯಾಂಡ್ ಇಡೋದನ್ನು ತೋರಿಸ್ತಿದ್ದೀನಿ. ಈ ಥರ ಇರುತ್ತೆ ಆ ಸ್ಟ್ಯಾಂಡು. ಈ ಥರ ಹೋಲ್ಸಿರೋದ್ರಿಂದ ನೀರು ಮೇಲ್ಗಡೆ ಏನೂ ಬರಲ್ಲ. ಮಧ್ಯದಲ್ಲಿ ನೋಡಿ ಈ ಥರ ಇದೆ ಅಲ್ವಾ, ನೀರು ಕೆಳಗಡೆ, ಇದನ್ನು ಮೇಲ್ಗಡೆನೇ ಇಡಬೇಕು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಕುಂತ್ಕೊಂತು ಅಂಥೇಳಿ. ಈಗ ಇದರ ಮೇಲೆ ನಾನು ಹಾಲು ಹಾಲು ಮತ್ತು ಅದು ಬೆಲ್ಲ ಟೆನ್ ಮಿನಿಟ್ಸ್ ಆಗಿದೆ, ಬೆಲ್ಲ ಕರಗಿದೆ, ನಾನು ನೋಡೋಣ. ಈಗ ನೋಡಿ ಬೆಲ್ಲ ಎಲ್ಲ ಕರಗಿದೆ ಬೆಲ್ಲ. ಈಗ ನಾನು ಹಾಲನ್ನು ಸೋಸ್ಕೊತಾ ಇದ್ದೀನಿ. ಏಲಕ್ಕಿನ ಹಾಕ್ಬಿಟ್ಟು ಸ್ಪೂನಲ್ಲಿ ನಾವು ತಿರುಗಿಸ್ಬಾರ್ದು. ಇದು ಏಲಕ್ಕಿ ಇದೇ ಥರ ಮೇಲ್ಗಡೆನೇ ಇರಬೇಕು, ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸ್ಪೂನ್ ಹಾಕಬೇಡಿ, ಏಲಕ್ಕಿ ಹಾಕಿದ ಮೇಲೆ ಇದು ಇದೇ ಥರನೇ ಇರಬೇಕು, ಸ್ಪೂನ್ ಹಾಕಕ್ಕೆ. ಈಗ ಇದನ್ನು ತಗೊಂಡು ಈ ಇಡ್ಲಿ ಪಾತ್ರೆಯಲ್ಲಿ ಮಧ್ಯಕ್ಕೆ ಇಟ್ಟು, ಯಾವುದೇ ಈ ಒಂದು ಪಾತ್ರೆಗೆ ಮುಚ್ಚೋದೇನು ಬೇಕಾಗಲ್ಲ. ಇಡ್ಲಿ ಪಾತ್ರೆಗೆ ಮುಚ್ಚಳ ಇರುತ್ತಲ್ಲ, ಅದನ್ನು ಮುಚ್ಚಿದ್ರೆ ಸಾಕು. ಇಲ್ಲಿದೆ ನೋಡಿ, ಈ ಥರ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷದವರೆಗೂ ಜಾಸ್ತಿ ಉರಿಯಲ್ಲಿ ನಾವು ಇಟ್ಕೊಂಡು ಹದಿನೈದು ನಿಮಿಷ ಬಿಟ್ಟಾದ್ಮೇಲೆ ನೋಡಿದ್ರೆ ಆ ಗಿಣ್ಣು ರೆಡಿ ಆಗಿರುತ್ತೆ. ನಾನು ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ. ನಿಮಿಷ ಬಿಟ್ಟಾದಮೇಲೆ ನಾನು ಓಪನ್ ಮಾಡಿ ತೋರಿಸ್ತೀನಿ ಗಿಣ್ಣು ಯಾವ ಥರ ಬಂದಿದೆ, ಗಟ್ಟಿ ಗಟ್ಟಿ ಕೇಕ್ ಥರ ಬಂದಿದೆ. ನಾನು ಅದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಆಗಿದೆ ಗಿಣ್ಣು. ಈಗ ಒಂದು ಬಟ್ಲಕ್ಕೆ ಹಾಕಿ ನನ್ನ ಮಗಳಿಗೆ ಕೊಡ್ತೀನಿ, ಹೇಗಾಗಿದೆ ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾಳೆ. ಈಗ ನನ್ನ ಮಗಳು ತಿಂತಿದ್ದಾಳೆ, ಟೇಸ್ಟ್ ನೋಡ್ತಾ ಇದ್ದಾಳೆ. ಹೇಗಾಗಿದೆ?
ಸೂಪರ್ ಮಮ್ಮಿ, ಚಂದ ಐತಿ.
ಹ್ಞೂ, thank you.
I love you.
ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬಾಯ್, ಧನ್ಯವಾದಗಳು.